Sir, welcome sir.
Thank you, thank you. First thank you Gurunandan, and wishing you
Sir,
Sir, thank you so much ನೀವು ಬಂದಿದ್ದಕ್ಕೆ.
all the best.
ನೀವು ಎಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನೀವು ಬಂದ್ರಿ.
Sir, ಸುಮ್ಮನೆ ಇರಿ ಸರ್, ನಮ್ಮದು ನಮ್ಮ ಪಿಕ್ಚರ್ ಇದು.
sir, thank you sir, thank you so much, thank you so much, thank you sir.
All the best Deepak. Yes,
Sir, ಹಠ ಮಾಡಿ ಕೂತಿದ್ರು ಸರ್ ಇಷ್ಟೊತ್ತು ಟ್ರಂಕ್ ಮೇಲೆ. ನಾನು ಅದೇ
ಇದು ನಂದು sir. Let this be the first and last.
ನಾನು ಆಮೇಲೆ ಅದೇ
Yeah.
Sir, very first ನನಗೆ before going to James Bond ಒಂದು ಪರ್ಸ್ನಲ್ ಕ್ವಶನ್ ಇದೆ ಸರ್.
ಹೇಳಿ.
ನಿಮಗೆ ಎ ಫಿಲಮ್ ಬೈ ರವಿಶಂಕರ್ ಅಂತ ಲಾಸ್ಟಲ್ಲಿ ಕ್ರೆಡಿಟ್ ಬರೋದು ಇಷ್ಟನಾ ಅಥವಾ ಆರ್ಟಿಸ್ಟ್ ಕ್ರೆಡಿಟ್ಸಲ್ಲಿ ಬಿಗಿನಿಂಗಲ್ಲೇ ರವಿಶಂಕರ್ ಅಂತ ಬರೋದು?
ಯಾವಾಗಲೂ ಬಿಗಿನಿಂಗಲ್ಲಿ ಬಂದರೆ ಒಂದು ಕಿಕ್ ಇರುತ್ತೆ, ಬಟ್ ನೀವು ಹೇಳೋದು ನನಗೆ ಅರ್ಥ ಆಯಿತು. ಫಿನಿಶಿಂಗಲ್ಲಿ ಬಂದರೆ ಅದು ಎಕ್ಸ್ಟ್ರಾ ಕಿಕ್ ಇರುತ್ತೆ. ಅಂದರೆ you are talking about difference between an actor and a director.
ಯಾಕೆ ಕೇಳಿದೆ ಅಂದರೆ ಅದು ನಿಮ್ಮ ಮಗನ್ನ ಲಾಂಚ್ ಮಾಡೋದಕ್ಕೆ ಸುಬ್ರಹ್ಮಣ್ಯ ಮಾಡ್ತಿದ್ರಲ್ಲ sir, amazing work
ತುಂಬ ಖುಷಿ ಆಯಿತು.
Thank you, thank you, thank you, thank you. ನಿಮ್ಮೆಲ್ಲರ ವಿಶಸ್ಸು ಎಲ್ಲ ಬೇಕು.
ಒಂದು ಇಲ್ಲ ಸರ್, ಎಲ್ಲ ಸಪೋರ್ಟ್ ನಮ್ಮ ಇಂಡಸ್ಟ್ರಿಗೆ ಎಲ್ಲ ಒಂದು ಒಳ್ಳೆ ಗಿಫ್ಟ್ ಕೊಡ್ತಾ ಇದ್ರಿ, ದೊಡ್ಡ gift ಕೊಡ್ತಾ ಇದ್ರಿ, ಮಗನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರಿ.
Thank you, thank you, thank you. ಶುರುವಾಗಿದೆ ಸರ್, ಶುರುವಾಗಿದೆ.
ಇಲ್ಲ, ಅದು ಈಗಲೇ ಶುರುವಲ್ಲೇ ಒಳ್ಳೆ ಕಿಕ್ಕಿದೆ. ಆ ಟೀಸರ್ ನೋಡಿದೆ, Subrahmanyam wonderful, ಒಂಥರ ಸಖತ್ ಒಂಥರ
Thank you, thank you.
ಸರ್. ನನಗೆ ನಂದು ಟೇಕ್ ಅವೇ ಏನು ಗೊತ್ತಾ ಸರ್, ಅದರಲ್ಲಿ ಅದೊಂದು ಸಿಂಬಾಲಿಕ್ ಆಗಿ ಹೇಳಿದಿರ, ಲಾಸ್ಟ್ ಶಾಟು ಅಲ್ಲಿ ಶ್ರೀರಾಮ ದೇವ್ರು ಬರುತ್ತೆ ಅಂದರೆ ನಿಮ್ಮ ಮಗನ ಬ್ಯಾಕ್ ಡ್ರಾಪಲ್ಲಿ, ಅದು ನಿಮ್ಮದು ರೆಪ್ಲಿಕಾ ಥರ, ಅಂದರೆ ಬಿಹೈಂಡ್ ಫಾದರ್, ಅಂದರೆ ನಿನ್ನಿಂದ ನಾನು ಇದೀನಿ ಅಂತ ಒಂದು ಫಾದರ್ದು ಒಂದು ಗಾಡ್.
ಹೌದು. ಎಲ್ಲ ಒಂದು ಪ್ರಯತ್ನ. ಸಿ, ಎಲ್ಲರೂ ಫಾದರ್ಸ್ಗೂ ಸರಿ ಮಗನ್ನ ಒಂದು ಪೊಸಿಷನ್ಗೆ ತಗೊಂಡು ಬರಬೇಕು ಅಂತ ಇರುತ್ತೆ.
ಪ್ರಯತ್ನ ಅಲ್ಲ ಸರ್.
ಸೊ ನನ್ನ ಮಗ ಅಂದರೆ ಬೇಸಿಕ್ಲಿ ಇಂಟ್ರೆಸ್ಟು, ಅವನು ಈ ಫಿಲಿಮ್ ಆ್ಯಕ್ಟಿಂಗ್ ಬಗ್ಗೆ ಅಮೆರಿಕಾಗೆ ಹೋಗಿ ಎಲ್ಲ ಓದಿ ಎಲ್ಲ ಬಂದಿದ್ದಾನೆ. ಸೊ ಲಕ್ಕಿಯಾಗಿ I got a very good producers. ಸರಿ, ಎಲ್ಲ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡೋಣ ಅಂತ ಒಂದು ಪ್ರಯತ್ನ, ನೋಡೋಣ.
ಇಲ್ಲ, ಒಳ್ಳೇದಾಗ್ಬೇಕು ಸರ್.
ಆಮೇಲೆ ಇವರಿದ್ದಾರೆ,
ಒಂಥರ ನೀವು ನಿಮ್ಮ ಮಗಂಗೆ James Bond ಸರ್, ನಿಮ್ಮ ಮಗಂಗೆ ನೀವು ಒಂಥರ James Bond ಸರ್.
ನೀವೇ ರಾಜು James Bond.
sir
ಅಲ್ಲ ಸರ್, James Bond ಅಂದ್ರೆ ಯಾರಿಗಾರು ಒಬ್ರು ಆಪತ್ ಬಾಂಧವ ಅಂತಾರೆ, ಅಂದ್ರೆ ಲೈಫಲ್ಲಿ ಆ ಥರ ನೀವು ಒಂಥರ ಅವ್ರನ್ನ ರೆಡಿ ಒಂಥರ ಮಾಡಿ ನಮಗೀಗ ಗಿಫ್ಟ್ ಕೊಡ್ತಾ ಇದ್ದೀರಾ ಇಂಡಸ್ಟ್ರಿಗೆ. ಖುಷಿ ಆಗಲಿ, all the best.
Thank you, thank you, thank you so much for your wishes.
Sir ಜೊತೆಗೆ ನನಗಿರೋ ಒಂದು ಮೆಮೊರಿ ಏನಂದರೆ ಗುರು, ಅಂದರೆ ಈ ಪ್ರಾಜೆಕ್ಟ್ ಕನ್ಸರ್ನ್ ಆಗಿ ಅದೇ ನಮ್ಮ ಇದು ಎಂಥದ್ದು ನಮ್ಮ ಭೂತಯ್ಯ ಕ್ಯಾರೆಕ್ಟರ್, ನಿಮ್ಮ ಕ್ಯಾರೆಕ್ಟರ್ Bhutayya ಕ್ಯಾರೆಕ್ಟರ್ಗೆ ನಿಮ್ಮನ್ನ ಕ್ಯಾಶ್ ಮಾಡಬೇಕು ಅಂತ ಫೈನಲ್ ಆದಮೇಲೆ ಸರ್, ನಾವು ಫೋನಲ್ಲಿ first we spoke over phone.
Bhootayya character, ಹೌದು. Correct,
ಆಮೇಲೆ ಅದನ್ನು ನಾನು ಒಂದು ಬಂದು ಬ್ರೀಫಾಗಿ ನಿಮ್ಮ ಕ್ಯಾರೆಕ್ಟರ್ ಎಲ್ಲ ಬ್ರೀಫಿಂಗ್ ಎಲ್ಲ ಕೊಟ್ಟೆ.
ಹೌದು
ಆಮೇಲೆ ಇನ್ನೊಂದು ವಿಷಯಕ್ಕೆ ನಿಮ್ಮನ್ನ ಮೀಟ್ ಮಾಡಬೇಕಿತ್ತು, ಅಂದರೆ ರಿಗಾರ್ಡಿಂಗ್ your dates and ಇದು. ಆವಾಗ ನಿಮ್ಮದು ಶೂಟಿಂಗು ಮಾನ್ಯತೆ ಟೆಕ್ ಪಾರ್ಕ್ ಹತ್ರ ನಡೀತಾ ಇತ್ತು. ಇವ್ರದ್ದು ನಿಖಿಲ್ ಅವ್ರದ್ದು, ಹರ್ಷ ಡೈರೆಕ್ಟ್ರು, ಕೊರಿಯೋಗ್ರಾಫರ್ ಹರ್ಷ ಅವರು ಡೈರೆಕ್ಟ್ರು, ಸೀತಾರಾಮ ಕಲ್ಯಾಣ ಸಾರಿ.
ಹೌದು ಹೌದು. ಸೀತಾರಾಮ
ನಾನು ಬಂದಾಗ ಆಗ ಲಂಚ್ ಟೈಮ್, ನೀವು ನಿಮ್ಮ ಕ್ಯಾರವನ್ಲಿದ್ದರೆ, I was waiting outside. ಆಮೇಲೆ ನಿಮ್ಮ ಅಸಿಸ್ಟೆಂಟ್ ಬಂದು ಈ ಥರ ಅಂತ ಹೇಳಿದ್ರು, ನೀವು ಒಳಗಡೆ ಕರೆಸಿರಿ. First thing you told me is you ask sorry, ಅಂದರೆ ನನಗೆ ನೀವು ಬಂದಿದ್ದೀರ ಅಂತ ಗೊತ್ತಿರಲಿಲ್ಲ, sorry to make you wait ಅಂತ ಅಲ್ಲಿ ಹೇಳಿದ್ರಿ.
ನೆಕ್ಸ್ಟ್ ನೀವು ಕೇಳಿದ್ರಿ, ಅಂದರೆ ನೀವು ಕತೆ ಹೇಳಾಯಿತು, ಕ್ಯಾರೆಕ್ಟರ್ ಹೇಳಾಯಿತು, mean why you wanted to meet ಅಂತ.
ಮೀಟ್ ಮೀ.
ಆವಾಗ ನಾನು ಹೇಳಿದೆ, ಸರ್ ಇದು ನಿಮ್ಮ ಡೇಟ್ಸು, ಅದನ್ನು ಹೇಳಕ್ಕೆ ಬಂದೆ ಹಂಗೆ ಅಂತ. ಆವಾಗ you told, ಇದಕ್ಕೆ ಮ್ಯಾನೇಜರ್ ಅಂತ ಇರ್ತಾರೆ, ಅವ್ರು ಬಂದರೆ ಸಾಕು, ಡೈರೆಕ್ಟ್ರ್ ಯಾಕೆ ಅಷ್ಟು ಆಲ್ ವೇ the along ಅಂತ.
ಹೌದು ಹೌದು,
ಯಾಕೆಂದರೆ ನನಗೆ ಅವಾಗ ಫಸ್ಟ್ ಟೈಮು, ಓ ಓಕೆ ಇದು ಡೈರೆಕ್ಟರ್ ಜಾಬ್ ಅಲ್ವಾ ಅಂತ ನನಗೆ. ಯಾಕೆಂದರೆ ನಾವು ಈಗ ಸೆಟ್ಟಲ್ಲಿ ಏನೋ ಒಂದು ಪೇಪರ್ ಬಿದ್ದಿರುತ್ತೆ, ನಾವೇ ಓಕೆ ಯಾಕೆ ಎತ್ಬಿಡೋದು, ಎಲ್ಲನೂ ಮಾಡಿ ಯಾವುದು ಡೈರೆಕ್ಟರ್ ಜಾಬು ಯಾವುದು ಇದ್ರ ಜಾಬ್ ಅಂತ ಗೊತ್ತಿಲ್ಲದೆ then I
ಕರೆಕ್ಟ್ ಕರೆಕ್ಟ್, ಹೌದು. ಅದು ಪ್ಯೂರ್ ಪ್ಯಾಷನ್ ಸರ್, ನಿಮ್ಮ ಪ್ಯಾಷನು. ಸಿ, ನಿಮಗೆ ರವಿಶಂಕರ್ ಈ ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಡಿಸೈಡ್ ಮಾಡಿ ನೀವು ಅಷ್ಟು ದೂರ ಬಂದಿರೋದು ಅದು ನಿಜವಾಗಲೂ that shows your passion. Because ನಾನೇ ಡೀಲ್ ಮಾಡಬೇಕು ಅಂತ ಆ್ಯಸ್ ಅ ಡೈರೆಕ್ಟರು. ಈಗ ನಾನು ಡೈರೆಕ್ಟರ್ ಆಗಿದ್ದೀನಿ, ಅಲ್ಲಿ ಏನಾದರೂ ಪೇಪರ್ ಬಿದ್ದಿದ್ರು ಇಲ್ಲ ಏನಾದರೂ ಟಕ್ಕಂತ ನಾನೇ ಓಡ್ತೀನಿ. ಏ ಸೆಟ್ ಅವ್ರನ್ನ ಕರಿ, ಏ ಅಸಿಸ್ಟೆಂಟ್ ಡೈರೆಕ್ಟರ್ನ ಕರಿ, ಇಲ್ಲ ಟಕ್ಕು ನಮ್ಮ ಪಿಕ್ಚರು ನಮ್ಮ ಕೆಲಸ ನಾವೇ ಮಾಡ್ತಾ ಇರಬೇಕು. ಸೊ I always ಡೈರೆಕ್ಟ್ರೇ ಸರ್ ಫಸ್ಟು, ಅವರೇ ಡೈರೆಕ್ಟ್ರೇ ಫಸ್ಟು ಗುರು. Because every one ಎಲ್ರಿಗೂ ಒಂದು ಬ್ಯಾಗೇಜ್ ಇರುತ್ತೆ. ನಾನು 150 ಪಿಕ್ಚರ್ ಮಾಡಿದ್ದೀನಿ, ನನಗೆ 50 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ. ಆ ಬ್ಯಾಗೇಜ್ ಎಲ್ಲ ಮನೆಯಲ್ಲೇ ಇಟ್ಬಿಟ್ಟು ಜಸ್ಟ್ ನಾವು ನಾವಾಗಿ ಬಂದರೆ ಡೈರೆಕ್ಟರ್ಗೆ ಸರೆಂಡರ್ ಆಗಿ ಡೈರೆಕ್ಟರ್ಗೆ ಏನು ಬೇಕೋ ಅದನ್ನೇ ಕೊಡಬೇಕು ಸರ್.
ಆಮೇಲೆ ಇನ್ನೊಂದು ಏನಂದರೆ sir, very first day of shoot ನಾವು ಸಂಡೂರು ಪ್ಯಾಲೇಸಲ್ಲಿ ಶೂಟ್ ಮಾಡ್ತಾಯಿದ್ವಿ.
ಹೌದು,
ಇಂಟ್ರೋಲ್ ಬ್ಲಾಕ್ನೇ ಫಸ್ಟ್ ಶೂಟ್ ಮಾಡಿದ್ವಿ ನಾವು.
S,
You are the very first artist ನನಗೆ ನೀವು ಟೆಕ್ನಿಕಲಿ ಕೇಳಿದಂಥ ಒಂದು ಕ್ವಶನ್ ಅಂದರೆ, why this angle, ಈ ಆ್ಯಂಗಲ್ಲೇ ಏನಕ್ಕೆ ನೀವು ಕ್ಯಾಮ್ರಾ ಇಟ್ಟಿದ್ದೀರಾ, why not that angle ಅಂತ. ನಾನು ಅದು ಪ್ರೀವಿಯಸ್ ಒಂದು ಆಫ್ ಬೀಟ್ ಸಿನಿಮಾ ಮಾಡಿದ್ದೆ, ಎಲ್ಲ ನ್ಯೂ ಕಮರ್ಸು, ನನಗೆ ಆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ.
ಹ್ಞೂ ಹ್ಞೂ
Artist asking a technical question, why you are placing camera here ಅಂತ. ನನಗೆ ಆವಾಗ 1 ಸೆಕೆಂಡ್ ಬ್ಲ್ಯಾಂಕ್ ಆಗ್ಬಿಟ್ಟೆ ನಾನು, ಅಂದರೆ ಅಂತ. Then I took time and ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದೆ, ಇದ್ಯಾಕೆ ಹಿಂಗೆ ಅಂದರೆ ಸರ್ ಪ್ರೀವಿಯಸ್ ಶಾಟ್ ಹಿಂಗಿರುತ್ತೆ, ನೆಕ್ಸ್ಟ್ ಶಾಟ್ ಹಂಗಿರುತ್ತೆ ಹಂಗೆ.
yes yes yes, correct correct,
Then ಅಲ್ಲಿಂದ ನೀವು ನಿಮ್ಮ ಸಿನಿಮಾ ಎಂಡ್ ಆಗೋ ತನಕ you didn't ask me anything, ಅಂದರೆ ಯಾಕೆ ಹೆಂಗೆ ಅಂತ.
yes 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 yes
ನಿಮ್ಮದು ಫಸ್ಟ್ ಸ್ಕೆಡ್ಯೂಲ್ ಅಂದರೆ ಸ್ಕೆಡ್ಯೂಲ್ ಮುಗೀತು, ನಾನು ಮುಗಿಸಿ ಪ್ಯಾಕಪ್ ಮಾಡಿ ಸಂಡೂರು ರೂಮ್ಗೆ ಹೋಗಿದ್ದೆ. ಕಿರಣ್ ಸರ್ ಫೋನ್ ಮಾಡಿದ್ರು, <clears throat> producer phone ಮಾಡಿ ಎಲ್ಲ ಹೋಗಿದ್ದೀರಾ ಅಂದರೆ ನಾನು ರೂಮ್ ಬಂದೆ ಸರ್. ಸರಿ ಬನ್ನಿ ಅರ್ಜೆಂಟು, ರವಿಶಂಕರ್ ಸರ್ ನಿಮ್ಮನ್ನ ಕರೀತಿದ್ದಾರೆ ಹಂಗೆ. ನಾವು ಬಂದ್ವಿ. ಆಮೇಲೆ we were having a coffee in the caravan.
yes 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 yes,
ಆವಾಗ ಕರೆದು ನೀವು ಇದನ್ನು ಒಂದು ಅಪ್ರಿಷಿಯೇಟ್ ಕೈಂಡ್ ಆಫಲ್ಲಿ ಹೇಳಿದ್ರಿ ಪ್ರೊಡ್ಯೂಸರ್ಗೆ. ಅಂದರೆ ನಾನು ಫಸ್ಟ್ ಈ ಹುಡುಗ ಬಂದು ನನಗೆ ಹೇಳಿದಾಗ ಅದು ಒಂದು 5 to 6 days ಸಾಕು ಅಂತ ಹೇಳಿದ್ರು.
ನಿಜ, ಕರೆಕ್ಟ್,
ಆಮೇಲೆ ವಿಲ್ಲನ್ ಬೇರೆ, ವೆದರ್ is ಪ್ಲ್ಯಾಂಡಾ ಏನು ಅಂತ ಗೊತ್ತಿರಲಿಲ್ಲ.
ಎಸ್ ಎಸ್,
Then first day I asked him a question, then he was ಅವ್ರ ಕ್ಲಾರಿಟಿ ನೋಡಿ ನನಗೆ ಗೊತ್ತಾಯ್ತು ನಾನು ಇಂಟರ್ಫಿಯರ್ ಆಗೋದು ಬೇಡ, ಈ ಡೇಸ್ ಈ ಜಾಬ್ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ, ಅದೇ ನಿಜ.
So that is the biggest compliment for me sir. ಯಾಕಂದ್ರೆ ನಂದು ಇದು ಫಸ್ಟ್ ಅಟೆಂಪ್ಟ್ ಒಂದು ಮಾಸ್ ಸಿನಿಮಾ ಅಂತ ನಾನು ಅಟೆಂಡ್ ಮಾಡಿದ್ದು.
Correct correct correct, ಆ್ಯಂಡ್ ನಾನು ಈಗ ಇದೆಲ್ಲ ನೋಡಿದೆ ಅಲ್ಲ, ನಿಮ್ಮದು ಟೀಸರ್ಸ್ ಆಗಿರಲಿ, ಟ್ರೈಲರ್ಸ್ ಆಗಿರಲಿ, ಗ್ಲಿಮ್ಸಸ್ ಆಗಿರಲಿ, ವಾಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. And first you look very smart.
Thank you sir, thank you.
ನಿಜವಾಗ್ಲೂ ಆ ವೈಟು ಸೂಟ್ ಹಾಕೊಂಡು ಬಂದ್ರಲ್ಲ ಲಂಡನಲ್ಲಿ ತಾನೇ ಅದು, Very smart.
London, ಹೌದು.
And fights ತುಂಬ ಕಷ್ಟ. ಪ್ಲಸ್ ಫ್ಲೈಟ್, ಈಗ ಫೈಟ್ಸ್ ಅಂದರೆ ರೋಪು ಹಾಕ್ತಾರೆ, ಓಕೆ, ನಾವು ಮೇಲೆ ಹೋಗ್ತೀವಿ, ಕೆಳಗಡೆ ಬರ್ತೀವಿ, ಎಲ್ಲರೂ ಮಾಡ್ತಾರೆ.
ಹೌದು.
ಬಟ್ ಅದರಲ್ಲಿ ಒಂದು ಸ್ಟೈಲ್ ಇದೆ. ಈಗ ಹಿಂಗಿತ್ತು, ಹಿಂಗೆ ತಿರುಗಿ ಹಂಗೆ ಲ್ಯಾಂಡ್ ಆದ್ರಲ್ಲ, ಆ ಲ್ಯಾಂಡಿಂಗ್ ಆಗಿರಲಿ, ಅದೆಲ್ಲ ಆ ಸ್ಟೈಲು.
Thank you sir.
ಈಗ ನಮ್ಮ ಟೈಗರ್ ಪ್ರಭಾಕರ್ ಅವನ್ನೆಲ್ಲ ನೋಡಿ ಹೆಂಗಿರುತ್ತೆ style, that is very important.
ಇಲ್ಲ, ನಾನು
Fight ಮಾಡೋದು ಬೇರೆ, ಅದು ಸ್ಟೈಲಿಶ್. ಇವನ್ ಫೈಟಲ್ಲಿ ಕೂಡ ಗ್ರೇಸ್ ಇದೆ ಅಂತೀನಿ. ಬರೀ ಡ್ಯಾನ್ಸಲ್ಲಿ ಮಾತ್ರ ಗ್ರೇಸ್ ಗ್ರೇಸ್ ಅನ್ಬಾರ್ದು, even fight is also graceful. So ಅದು ಒಂದು ಚೆನ್ನಾಗಿತ್ತು. ಪ್ಲಸ್ ಓವರಾಲ್ ನಮ್ಮ ರಾಜು ಜೇಮ್ಸ್ ಬಾಂಡಲ್ಲಿ ನಿಜವಾಗ್ಲೂ ಆ ಕಾಸ್ಟಿಂಗು ಈಗ ನಾನು ನೋಡಿದೆ ತಿರ್ಗಾ ಇನ್ನೊಂದು ಸಲ, ಎವ್ರಿ 2 ಮಿನಿಟ್ಸ್ಗೆ, ಎವ್ರಿ 30 ಸೆಕೆಂಡ್ಸ್ಗೆ ಒಂದು ಹೊಸ ಕ್ಯಾರೆಕ್ಟರ್ ಎಂಟ್ರಿ ಆಗ್ತಾನೆ ಇದೆ ನೋಡಿ. ಆ ಕಡೆ ಅಚ್ಯುತ್ ಸಾರು, ಈ ಕಡೆ ನಮ್ಮ ಚಿಕ್ಕ, ಆಮೇಲೆ ನಮ್ಮ ಹೀರೋಯಿನ್ ಮೃದುಲಾ, ಕಟ್ ಮಾಡಿದ್ರೆ ನಮ್ಮ ಕಬಾಲಿ ಸಾಧು ಸಾರು, ಆ ಗ್ಲಾಸಸ್ ಹಾಕೊಂಡು ಠಾಂಗ್ ಅಂತ ಅವರ ಎಂಟ್ರಿ, ಒಂದು ಕಡೆ ನಾನು ತಬಲಾ ನಾನಿ ಸಾರು. ಸೊ it is total ನೀವೇ ಒಂದು ಪಿಲ್ಲರು, ನಿಮ್ಮ ಸುತ್ತ ನಾವೆಲ್ಲ ಪಿಲ್ಲರ್ಸ್ ಆಗಿದ್ದೀವಿ. ಸೊ ಟೋಟಲಿ we all ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. Very nice it is come and ತುಂಬ ಲ್ಯಾವಿಶ್ ಆಗಿದೆ.
ಹೌದು ಹೌದು ಸರ್.
ನಮ್ಮ ಪಿಕ್ಚರ್ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ಕೋಬಾರ್ದು, ಬಟ್ ಸ್ಟಿಲ್
ಇಲ್ಲ ಸರ್, ನನಗೆ ನನ್ನ ಇಮೇಜೇ ಚೇಂಜ್ ಮಾಡ್ಬಿಟ್ರಿ ಮೂವಿಂದ. ಮುಂಚೆ ಹಳೆ ಫಿಲ್ಮ್ ಎಲ್ಲ ಸುಮ್ಮನೆ ನಡು ತುಂಬ ಆ ಥರ, ಈ ಕ್ಯಾರೆಕ್ಟ್ರಲ್ಲಿ ಒಂಥರ ಬೇರೆ ಥರನೇ ಕಮರ್ಷಿಯಲ್ ಇದಿಟ್ಕೊಂಡು ಮಾಡಿದ್ರು.
ಎಸ್
ಅದು ನಿಮ್ಮ ಜೊತೆ ಫಸ್ಟ್ ಆ್ಯಕ್ಟ್ ಮಾಡತ್ತಿ ನನಗೊಂದು ಭಾರಿ ಭಯ ಇತ್ತು ಸರ್. ಬಟ್ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದೊಂದು ಕಣ್ಣಲ್ಲೇ ಒಂಥರ ಫೈರ್ ಇತ್ತು ಆ ಜೈಲಲ್ಲಿ. ಅದೊಂದು ಹೇಳೋದಕ್ಕೆ ನನಗೆ ನಿಮ್ಮನ್ನು ನೋಡಿ ಒಂಥರ ಅದು ವಾವ್, ನನಗೆ ಮೈ ಜುಮ್ ಅಂತ ಆ್ಯಕ್ಟ್ ಮಾಡೋದಕ್ಕೆ.
ಇಬ್ಬರು ಹಿಂಗೆ ನಿಂತ್ಕೊಂಡು ನಾನು ಈ ಕಡೆ, ನೀವು ಆ
ಅದೆಲ್ಲದಕ್ಕಿಂತ ಮೀರಿ ಸರ್, ನೀವು ಬರೀ ಆ್ಯಕ್ಟರ್ ಅಲ್ಲ, 3000ಕ್ಕೂ ಹೆಚ್ಚು ಪಿಕ್ಚರ್ಗೆ ಡಬ್ಬಿಂಗ್ ಮಾಡಿದ್ದೀನಿ ಅಂದ್ರೆ ಯಾರು ಮಾಡಕ್ ಸಾಧ್ಯ ಸರ್, ಅಲ್ವಾ ಸರ್?
ಡಬ್ಬಿಂಗ್ ಮಾಡಿದ್ದೀವಿ. Yes, lucky lucky ಅಷ್ಟೇ ಅಷ್ಟೇ.
ಏ ಇಲ್ಲ ಸರ್, ಅದೆಲ್ಲ ಒಂದು ಗಾಡ್ ಇದು ಸರ್, ಆಶೀರ್ವಾದ ದೇವ್ರದ್ದು.
ಎಸ್
ಸರ್, ಈಗ ಇವರು ಡಬ್ಬಿಂಗ್ ಅಂದಮೇಲೆ ನನಗೆ ಸಡನ್ ಒಂದು ಸ್ಟ್ರೈಕ್ ಆಯಿತು. ನೀವು ಎರಡು ಆಪ್ಷನಲ್ಲಿ ಯಾವ ಆಪ್ಷನ್ನ ಚೂಸ್ ಮಾಡ್ತೀರಾ ಸರ್? ಅಂದರೆ ಬೇರೆಯವ್ರ ಫೇಸು ನಿಮ್ಮ ವಾಯ್ಸು, ನಿಮ್ಮ ಫೇಸು ಬೇರೆಯವ್ರ ವಾಯ್ಸು, ಎರಡಲ್ಲಿ ಯಾವುದನ್ನು ನೀವು you better to choose sir?
ಎಸ್. ಇಲ್ಲ, ಈಗ ಸಿ, ಬೇರೆಯವರ ಫೇಸು ನನ್ನ ವಾಯ್ಸು ಅಂದರೆ ಆಲ್ಮೋಸ್ಟ್ ಒಂದು 30-35 ಇಯರ್ಸ್ನಿಂದ ಮಾಡ್ತಾ ಇದ್ದೀನಿ. ಅದು ನನಗೆ ತುಂಬ ಇಷ್ಟ. Because ಈಗ ಜೇಮ್ಸ್ ಬಾಂಡಲ್ಲಿ ನಾನು ಆ್ಯಕ್ಟ್ ಮಾಡಿದೆ, ನನ್ನ ಕ್ಯಾರೆಕ್ಟರ್ಗೆ ನಾನೇ ಮಾತಾಡೋದು, ನಾನು ಶೂಟಿಂಗಲ್ಲಿ ಏನು ಲೆವೆಲ್ ಕೊಡ್ತೀನೋ ಏನು ಮಾಡ್ತೀನೋ ಅದೇ ತಿರ್ಗಾ ರೀಪ್ರೊಡ್ಯೂಸ್ ಮಾಡ್ತೀನಿ ಡಬ್ಬಿಂಗ್ ಥಿಯೇಟ್ರಲ್ಲಿ. ಸೊ ನನಗೆ ತುಂಬ ಈಸಿ. ಬಟ್ ಇದೇ ಬೇರೆ ಆರ್ಟಿಸ್ಟ್ ಅನ್ನೋವಾಗ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟರ್ಸ್, ಅದು ಒಂದು ದೊಡ್ಡ ಚಾಲೆಂಜ್ ಸರ್, ಅವರ ಟೈಮಿಂಗ್ಗೆ, ಅವರ ಬಾಡಿ ಲ್ಯಾಂಗ್ವೇಜಿಗೆ.
ಅವ್ರ ಆಕ್ಟಿಂಗ್ ನೀವು ಜೀವ ತುಂಬದಿದೆಯಲ್ಲ.
ಈಗ ನಾನು ಫಾರ್ ಎಕ್ಸಾಂಪಲ್ ನಾನು ಒಂದು ಸ್ಮೈಲ ಒಂದು ಲಾಫ್ ಆಗಿರಲಿ, ಇಲ್ಲ ಏಯ್ ಅನ್ನೋದಾಗಿರಲಿ, ಹಿಂಗಿರುತ್ತೆ ವಾಯ್ಸು. ಬಟ್ ಈ ವಾಯ್ಸು ನಾನು ಅಲ್ಲಿ ಮಾತಾಡೋ ವಿಲನ್ಗೆ ಹೆವಿ ಆಗ್ಬೋದು. ಸೊ ಅವ್ರಿಗೆ ತಕ್ಕಂಗೆ ವಾಯ್ಸನ್ನ ನಾವು ಮಾಡ್ಯುಲೇಟ್ ಮಾಡ್ತೀವಿ. So that is a very big challenge.
ಹೌದು, 100% ಸರ್. ಯಾಕಂದರೆ ಪ್ರತಿ ಆರ್ಟಿಸ್ಟ್ಗೂ ಆ ಕ್ಯಾರೆಕ್ಟರ್ ಒಂದು ಸೈಕಾಲಜಿ ಅಂತ ಒಂದು ಇರುತ್ತೆ. ಆ ಸೈಕಾಲಜಿನ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಅಂದರೆ you won't be knowing ಅವ್ರು ಯಾವ ರಿದಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಏನೋದು ಗೊತ್ತಿರಲ್ಲ, ಬಟ್ ಅದನ್ನು ನೀವು ಟ್ರ್ಯಾಕ್ ಮಾಡಿ ಮಾಡೋದು.
ಅದೇ ಅಲ್ವಾ? ಹೌದು. ಈಗ ಫಾರ್ ಎಕ್ಸಾಂಪಲು ಒಂದು ಆರ್ಟಿಸ್ಟು ಒಂದು 20 ದಿನ, 30 ದಿನ, ಇಲ್ಲ 10 ದಿನ ಒಂದು ಕ್ಯಾರೆಕ್ಟರ್ನ ಹೋಗಿ, ಅದು ಸಂಡೂರು ಆಗಿರಲಿ, ಬೇರೆ ಕಡೆ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ, ಹೋಗಿ ಆ್ಯಕ್ಟ್ ಮಾಡುವಾಗ ನಮ್ಮ ಜೊತೆ ಕ್ಯಾಮ್ರಾ ಇರುತ್ತೆ, ಲೈಟ್ ಮ್ಯಾನ್ಸ್ ಇರ್ತಾರೆ, ಮೇಕಪ್ ಅವರು ಇರ್ತಾರೆ, ಕೋ ಆರ್ಟಿಸ್ಟ್ ಇರ್ತಾರೆ. ಸೊ ನಾನು ಒಂದು ರೇಂಜಲ್ಲಿ ಏನೋ ಅಂದರೆ ನೀವು ನನ್ನ ನೋಡಿ ಆ ರೇಂಜ್ ಬರುತ್ತೆ. ಬಟ್ ಡಬ್ಬಿಂಗ್ ಥಿಯೇಟರ್ ಬರುವಾಗ ಜಸ್ಟ್ ಒಂದು 10 by 10 ರೂಮಲ್ಲಿ ಇರೋ ಲೈಟ್ಗಳೆಲ್ಲ ಆಫ್ ಮಾಡಿಕೊಂಡು ಆನ್ ಮಾಡಿ ನಾವು ಆ ಮೂಡಿಗೆ ಬರಬೇಕಂದ್ರೆ ಅದು ದೊಡ್ಡ ಚಾಲೆಂಜ್.
100% ಸರ್.
ಸೊ ಹೌದಲ್ವಾ ಸರ್?
ಜೀವ ತುಂಬ
ಒಬ್ಬನೇ ಇರ್ತೀವಿ ಇಲ್ಲಿ. ಸೊ ಡೈರೆಕ್ಟರ್ ಹೇಳೋದು ಇಮ್ಮಿಡಿಯೇಟ್ ಆಗಿ ತಗೊಂಡು, because ಡೈರೆಕ್ಟರ್ಗೆ ಒಂದು ವರ್ಷ 2 ವರ್ಷ ಆ ಕತೆ ಮೇಲೆ ಟ್ರಾವೆಲ್ ಮಾಡಿರ್ತಾನೆ. ನಾನು ಬರೀ ಒಂದು ದಿನ ಬೆಳಗ್ಗೆ ಬರ್ತೀನಿ, ಏನಪ್ಪ ಡೈಲಾಗ್ ಕೊಡು, ಯಾರಪ್ಪ ಇವ್ರಿಗೆ ಕೊಡು, ಡಗ ಡಗ ಹೋಗ್ಬಿಡ್ತೀನಿ. ಬಟ್ ಆ ಡೈರೆಕ್ಟರ್ ಮನಸ್ಸಲ್ಲಿ ಇರೋದು ನಾನು ಅರ್ಥ ಮಾಡ್ಕೊಂಡು ಕೊಡಬೇಕಲ್ವಾ?
ಮಾಡ್ಕೊಂಡು ಮಾಡೋದಿದೆ.
ಸರ್, ಎಸ್ಪೆಷಲಿ ಇವತ್ತಿನ ದಿನದಲ್ಲಿ ನಿಮ್ಮ ವಾಯ್ಸ್ ಓವರ್ ಆರ್ಟಿಸ್ಟ್ದು ಏನಿತ್ತಲ್ಲ ಸರ್, ಆ ರೋಲ್ is very important. ನಾನು ಯಾವ ಆ್ಯಂಗಲಿಂದ ಹೇಳ್ತೀನಿ ಅಂದರೆ, ಇವತ್ತು ಡಿಸ್ಟ್ರಾಕ್ಷನ್ ತುಂಬ ಇದೆ ಸರ್. ಒಂದು 5 ಸೆಕೆಂಡ್ಸ್ ಅವ್ನಿಗೆ ಏನಾದ್ರು ಸಿನಿಮಾದಲ್ಲಿ ಡಿಲೇ ಅನ್ಸಿದ್ರೆ ಟಕ್ಕನ್ ಫೋನ್ ತೊಗೊಂಡ್ಬಿಡ್ತಾರೆ.
Yes yes yes
ಆ ಮತ್ತೆ ನಾವು ಸ್ಕ್ರೀನ್ಗೆ ಅವನ್ನ ನೋಡಿಸ್ಬೇಕು ಅಂದರೆ ಓನ್ಲಿ ಫ್ರಮ್ ಆಡಿಯೋ. ಅವ್ನು ಕೆಳಗಡೆ ಹಿಂಗಿದ್ದಾಗ ಆಡಿಯನ್ಸು ಆಡಿಯೋದಲ್ಲಿ ಏನೋ ಒಂದು ಸ್ಟ್ರೈಕ್ ಆಯಿತು ಅಂದರೆ ಟಕ್ ಅಂತ will watch the screen.
correct correct.
So it's a biggest thing.
Yes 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 voice ಅನ್ನೋದು ಲಕ್ಕಿ. ಇದಕ್ಕೆ ನಾನೇನು ಸ್ಪೆಷಲಾಗಿ ಮಾಡಿದ್ದಿಲ್ಲ. ನಮ್ಮ ಅಪ್ಪ ಅಮ್ಮ, ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ ಅಷ್ಟೇ ಲಕ್ಕಿಯಾಗಿ ವಾಯ್ಸ್. Because ತುಂಬ ಜನ ಕೇಳ್ತಾರೆ, ಸರ್ ಏನು ಸರ್ ನಿಮ್ಮ ವಾಯ್ಸ್ ಹಂಗಿದೆ, ಸೊ ಏನದು ಆ ಬೇಸ್ ಏನು, ಅದು ಏನು. ಇದಕ್ಕೆ ನಾನು ಏನೂ ಮಾಡಿಲ್ಲ, ಓನ್ಲಿ my but ನಮ್ಮ ಅಪ್ಪ ವಾಯ್ಸು ಹಂಗೆ ಇತ್ತು, ಅಣ್ಣ ವಾಯ್ಸು, Sai Kumar ವಾಯ್ಸ್ ನಿಮ್ಮೆಲ್ರಿಗೂ ಗೊತ್ತು. ಅದೇನೋ ನಮ್ಮ ಕುಟುಂಬಕ್ಕೆ ಲಕ್ಕಿಯಾಗಿ ಎಲ್ರಿಗೂ ವಾಯ್ಸಸ್ ಹಂಗೆ ಕೊಟ್ಬಿಟ್ರು.
ಗಾಡ್ ಗಿಫ್ಟ್.
ಇವನ್ ನಮ್ಮ ಸಿಸ್ಟರ್ ವಾಯ್ಸ್ ಕೂಡ ಸರ್, ಒಂದೊಂದು ಸಲ ನಮ್ಮ ಕಾಲೇಜ್ ಡೇಸಲ್ಲಿ ನಮ್ಮ ಫ್ರೆಂಡ್ಸ್ ಯಾರಾದರೂ ಫೋನ್ ಮಾಡ್ತಾರೆ, ಮಾತಾಡುವಾಗ ನಮ್ಮ ಅಕ್ಕ ಟಕ್ಕನ್, ಆವಾಗೆಲ್ಲ ಲ್ಯಾಂಡ್ಲೈನ್.
ಹೌದಾ?
ಸೊ ದೊಡ್ಡಕ್ಕ ಇದ್ದಾಳೆ, ಕಮಲ ಅಂತ ಹೆಸರು ಅವರದು, ಹೈದರಾಬಾದಲ್ಲಿದ್ದಾರೆ ಅವರು. ಅವ್ರು ಫೋನ್ ಎತ್ತಿದ್ರೆ ನಮ್ಮ ಫ್ರೆಂಡ್ಸ್ ನಮ್ಮ ಅಪ್ಪ ಅನ್ಕೋತಾರೆ, because ನಮ್ಮ ಅಕ್ಕ ವಾಯ್ಸ್ ಕೂಡ ಆ ರೇಂಜ್ ಇರುತ್ತೆ, ಹಲೋ ಅಂತ. ಅವರು ನಮ್ಮ ಅಪ್ಪ ಅನ್ಕೊಂಡು ಮಾತಾಡ್ತಾರೆ, ಇಲ್ಲ ಇಲ್ಲ ನಾನು ಕಮಲ ಮಾತಾಡ್ತಾ ಇದ್ದೇನೆ, ಅಕ್ಕ ನೀವಾ ಅಂತಾರೆ. ಆಮೇಲೆ ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ವಾಯ್ಸಸ್ಸು ಸ್ವಲ್ಪ ಹೆವಿ ವಾಯ್ಸ್.
ಗುರು, ನಿಮ್ಗೊಂದು ಕ್ವಶನ್ನು. ನೀವು ಫಸ್ಟ್ ರ್ಯಾಂಕ್ ರಾಜುಲಿ ಈ ನಿಂಬೆಹಣ್ಣು ಬಾಳೆಹಣ್ಣುಗಳಿಗೆ ಕಣ್ಣು ಹಾಕಿದ್ರಿ, ಕೈ ಹಾಕಿದ್ರಿ. ಈ ರಾಜು ಜೇಮ್ಸ್ ಬಾಂಡಲ್ಲಿ ಸಾರ್ ಟ್ರಂಕಿಗೆ ಕೈಯಾಗಿ ಕಣ್ಣು ಹಾಕಿದಿರಲ್ಲ, ನಿಮ್ಗೆ ಎಲ್ಲಿಂದ ಬಂತು ಧೈರ್ಯ?
ಆ ಟ್ರಂಕಲ್ಲಿ ಏನಿದೆ, ಆ ಟ್ರಂಕ್ ಒಳಗೆ ಬಿಚ್ಚಿದ ಏನಿದೆ ಅಂತ ಮುಟ್ಟಲ್ಲ ಸರ್.
ಸರ್ ಸರ್ ದಯವಿಟ್ಟು ಮುಟ್ಬಾರ್ದು.
ಇದನ್ನ ಮೂವಿನೇ ನೋಡ್ಬೇಕು.
ಸೊ ಈ ಧೈರ್ಯ ನಿಮ್ಗೆ ಎಲ್ಲಿಂದ ಬಂತು ಅಂತ?
ಧೈರ್ಯ ಅಂತಾರ ಏನು, ಜೀವದ ಮೇಲೆ ಭಯ ಇತ್ತಲ್ಲ, ಹಾಗಾಗಿ ಇದ್ರ ಮೇಲೆ ಒಂದು ಧೈರ್ಯ ಮಾಡಿ ಇದು ಕೈ ಹಾಕ್ಬಿಟ್ವಿ.
ಬಟ್ ನೀವು ಕೈ ಹಾಕುವಾಗ ನಂದು ಅಂತ ಗೊತ್ತಿಲ್ಲಲ್ಲ ನಿಮಗೆ, ಅದಕ್ಕೆ ಕೈ ಹಾಕಿದ್ದೀರ.
ಇಲ್ಲ ಸರ್, ತಗೊಂಡ್ವಿ.
ಅಲ್ಲ, ಅದನ್ನ ಹೇಳಿದ್ದು ಗೊತ್ತಾಗಿರೋ ಪ್ರಾಬ್ಲಮ್ ಕೈ ಹಾಕ್ತಾ ಇರಲಿಲ್ಲ ಸರ್. ಈಗ ನನಗೆ correct me if I'm wrong sir, ನೀವು ಆ್ಯಕ್ಟ್ ಮಾಡಿರೋ ಇಷ್ಟು, ಅಂದರೆ ವಿಲ್ಲನ್ನಾಗಿ ಆ್ಯಕ್ಟ್ ಮಾಡಿರೋ ಇಷ್ಟು ಫಿಲಮ್ಸಲ್ಲಿ ಎಲ್ಲರೂ ಈ ಭಗವದ್ಗೀತೆ ಶ್ಲೋಕಗಳನ್ನ ಕೋಟ್ ಮಾಡಿ ಪ್ರೆಸೆಂಟ್ ಮಾಡಿರೋ ಥರದ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀರಾ ಸರ್? ಇಲ್ಲ.
ಎಷ್ಟುವರೆಗಿಲ್ಲ ಸರ್, ಎಷ್ಟುವರೆಗೆ.
ಸೊ ಓ ಬಾ, ಸೊ ನಮ್ಮದು ಫಸ್ಟ್ ಟೈಮು ಹಾಗಾದ್ರೆ. ಫಸ್ಟ್ ಟೈಮ್ ನಿಮ್ಮನ್ನ ಒಂದು ಬೇರೆ ಥರ ಪ್ರೆಸೆಂಟ್ ಮಾಡಿದ್ದೀವಿ.
ಹೌದು, ತುಂಬ ವೆರಿ ಗುಡ್ ಥಾಟ್ ಅದು. ವಿಲ್ಲನು ಭಗವದ್ಗೀತೆ ಹೇಳೋದು ಒಂದು ಹೊಸ ಥಾಟ್ ಅದು.
ಹೌದು ಹೌದು.
ಹಾಂ,
ಅದು ನಮಗೆ ಆ ಟೈಮಲ್ಲಿ ಅದಿತ್ತು ಸರ್. ಅಂದರೆ ಯಾಕಂದರೆ ಒಂದು ವಿಲ್ಲನ್ನು ಇಂಟ್ರೊಡಕ್ಷನ್ನೇ ಒಂದು ಭಗವದ್ಗೀತೆ ಕೋಟಲ್ಲಿ ಹೇಳಿ ಅದನ್ನು define ಮಾಡಿ "this is what I am" ಅನ್ನೋ ಥರ ಹೇಳೋದಿದೆಯಲ್ಲ, ಅದು ಏನೊಂದು ಇದಾಗಿರುತ್ತೆ ಅಂತ.
yes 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 yes, ತುಂಬ ಚೆನ್ನಾಗಿ ಬಂತು ಅದೆಲ್ಲ.
ಆಮೇಲೆ ಅದು ನೀವು ಜೈಲ್ ಸೀಕ್ವೆನ್ಸ್ ಹೇಳ್ತಿದ್ರಲ್ಲ ಸ್ಟೇಷನ್ಲಿ ಸರ್, ಅದು ನಾವು ಈ ಗ್ರೇಡಿಂಗ್ ಎಲ್ಲ ಮುಗಿಸಿ ನಾವು ಪ್ರೊಜೆಕ್ಷನ್ ಹಾಕೊಂಡು ನೋಡ್ತಾ ಇದ್ವಿ.
ಹೌದು.
ಪ್ರೀ ಕ್ಲೈಮ್ಯಾಕ್ಸಲ್ಲಿ ಭಯಂಕರ ಅನ್ಸುತ್ತೆ ಸರ್ ಆ ಸೀನ್. ಆ 1 to 1
ಹ್ಞೂ
1 to
ನಿಮ್ಮಿಬ್ಬರದು ಇದಿದೆಯಲ್ಲ
ಹೌದಾ? ಜೈಲು, ಪೊಲೀಸ್ ಸ್ಟೇಷನ್.
1 ಪೊಲೀಸ್ ಸ್ಟೇಷನ್ ಅಲ್ಲಿ ಅದು ಬಂದು
ಅದು.
ನೀವು ಸೆಲ್ಲಲ್ಲಿ
ಎಲ್ಲಿಟ್ಟಿದ್ದೀರ, ನಾನೀಗ ಸರ್ ನಿಮ್ ಕಣ್ಣು ನನಗೆ ಭಯ ಇದೆ ಆಗ್ಬಿಡ್ತು ಸರ್, ಅಷ್ಟು ರಿಯಾಲಿಟಿ ಕಣ್ಣೆ ಹೆಂಗೆ ಅಂತ ಇತ್ತು ಸರ್ ಅದು.
ಹೌದೌದು, ನಿಜಲ್ಲ ಅಷ್ಟು, ಹೌದು, ಅಷ್ಟು ನ್ಯಾಚುರಲ್ ಆಗಿ,
ಹೌದು
ಇಲ್ಲ ಇಲ್ಲ, ಸೀನೇ ಒಳ್ಳೆ ಎಮೋಷನ್ ಸೀನು.
ತುಂಬ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಆಗಿದೆ ಅದು.
ಹೌದು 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 ಹೌದು.
ನಿಮಗೆ ಬ್ಯೂಟಿಫುಲ್ ಎಮೋಷನ್ ಸೀನ್ ಅದು. ಅಲ್ಲೇ ಚಾಲೆಂಜ್ ಮಾಡ್ತಾರೆ.
ಹೌದೌದು ಹೌದು ಹೌದೌದು ಎಕ್ಸಾಕ್ಟ್ಲಿ.
ಹೌದು ಹೌದು
ಅದೊಂದು. ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಇನ್ನೊಂದು ಬರುತ್ತೆ, ಇದು ಆಲ್ರೆಡಿ ಹೇಳಿದ್ದೀವಿ. ಅಂದರೆ ಇವ್ರನ್ನ ನೀವು ಒಂದು ಎಮೋಷನಲಿ ಟ್ರ್ಯಾಪ್ ಮಾಡಿ ಇವ್ರನ್ನೊಂದು, ಅದೊಂದು ಸೀನು ಭಯಂಕರ.
ಹೌದು, ಅದು ಸೂಪರ್ ಸೀನ್.
ನನ್ನ ಬಟ್ಟೆ ಬಿಚ್ಚಿಸಿ.
ಹೌದೌದು, ಅದೊಂದು ಅದು ಹೌದೌದು.
ಅದು ಆಡಿಯನ್ಸ್ಗೆ ನಿಜ ಶಾಕ್ ಆಗ್ತಾರೆ ಆ ಎಪಿಸೋಡ್.
ಆ ಕ್ಯಾಟ್ ಅಂಡ್ ಮೌಸ್ ಇದೆಯಲ್ಲ ಸರ್ ನಿಮ್ಮಿಬ್ಬರ ಮಧ್ಯೆ, ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಆ ಕ್ಯಾಟ್ ಅಂಡ್ ಮೌಸ್.
ಹೌದು ಹೌದು ಹೌದು, ಎಸ್, ಚೆನ್ನಾಗಿ ವರ್ಕೌಟ್ ಆಗಿದೆ. Because ನಿಮ್ಮ ಸ್ಕ್ರಿಪ್ಟು, ನಿಮ್ಮ ಡೈಲಾಗ್ಸ್ ಅದು
ಇಲ್ಲ ಸರ್, ಅದು ನನಗೆ ನಾನು ಎಲ್ಲ ಕಡೆ ಅದೇ ಹೇಳ್ತಿರ್ತೀನಿ ಸರ್. ಅಂದರೆ ನಿಮ್ಮಂಥ ಆರ್ಟಿಸ್ಟ್ ಇದ್ದಾಗ ನಾವು ತುಂಬ ಡೈರೆಕ್ಟರ್ಗಳು ತುಂಬ ಯೋಚನೆ ಮಾಡಿ ಏನೋ ಆ್ಯಂಗಲ್ ಹಂಗಿಡೋಣ, ಟೆಕ್ನಿಕಲ್ ಹಿಂಗೆ ಮಾಡೋಣ ಅನ್ನೋ ನೆಸೆಸಿಟಿ ಇಲ್ಲ. ಒಂದು ಒಳ್ಳೆ ಫ್ರೇಮ್ ಇಟ್ಟು ನೀಟಾಗಿ ಕ್ಯಾಪ್ಚರ್ ಮಾಡಿದ್ರೆ ಸಾಕು.
ಕರೆಕ್ಟ್.
ಸೊ that's ನಾನು ಆ ಥರದಲ್ಲಿ ಈ ಸಿನಿಮಾದಲ್ಲಿ ಬ್ಲೆಸ್ಡ್. ಅಂದರೆ ನಾವು ಹೇಳ್ದಂಗೆ ಅಚ್ಯುತ್ ಸರು, ಚಿಕ್ಕಣ್ಣ ಸರು, ಸಾಧು ಸರು, ನೀವು, ತಬ್ಲಾ ನಾಣಿ ಸರ್, ಏನಂದ್ರೆ ಎಲ್ಲ ಪ್ರತಿ ಆರ್ಟಿಸ್ಟನ್ನು you made my job easy.
ಅಚ್ಚುಚ್ಚು ಚಿಕ್ಕಣ್ಣ ಎಲ್ಲ. ಎಸ್ ಎಸ್ ಎಸ್.
ಅಂದರೆ ಒಂದು ಒಳ್ಳೆ ಫ್ರೇಮ್ ಇಟ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೊಂಡ್ರೆ ಸಾಕು ಥರ ಅದು ಇತ್ತದು.
ಇಲ್ಲ ಇಲ್ಲ, because even ನಾನು thoroughly I enjoyed this character, thoroughly enjoyed this character. Plus ಇವ್ರ ಕ್ಯಾರೆಕ್ಟರ್ ಜೊತೆ ಇಂಟ್ರಾಕ್ಷನ್ಸು, ಆಮೇಲೆ ನಮ್ಮ ಫಾರ್ಮ್ ಹೌಸಲ್ಲೋ ಎಲ್ಲೋ ಇವ್ರು ಬಂದು ನನಗೆ ದುಡ್ಡು ಕೊಟ್ಟು ಹೋಗೋ ಆ ಸೀನ್ ಒಂದಿದೆ, ಅದೆಲ್ಲ ತುಂಬ it came out very well.
ಒಂಥರ ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಅದು ಹೇಳಂಗಿಲ್ಲ ಏನಾಗುತ್ತೆ.
ಹಾಂ,
ಅಲ್ಲ, ಈಗ ನನಗೆ ಭಯ ಆಗ್ತದೆ ಮಾತಾಡ್ತಾ ಮಾತಾಡ್ತಾ ಎಲ್ಲಿ ಫುಲ್ ಕತೆನೇ ಹೇಳ್ಬಿಡ್ತೀವಿ ಅಂತ.
ಹೌದು,
ಇಲ್ಲ ಇಲ್ಲ,
ಆ ಎಕ್ಸೈಟ್ಮೆಂಟಲ್ಲಿ
ಎಸ್ ಎಸ್,
ಅಲ್ಲಿ ಬಾಕ್ಸ್ ಕತೆ ಅಂತೂ ಹೇಳಿಲ್ಲ. ಬಾಕ್ಸ್ ಒಳಗೆ ಏನಿದೆ, ಆ ಬಾಕ್ಸ್ ಯಾಕೆ ಯಾಕೆ ಸಾರಿ
ಅಲ್ಲ.
ಹೌದು, ಪ್ಲೀಸ್ ದಯವಿಟ್ಟು.
ಮುಟ್ಟಂಗಿಲ್ಲ. ಅದು 27ಕ್ಕೆ ಮೂವಿ ರಿಲೀಸ್ ಆದಾಗಲೇ ನೋಡ್ಬೇಕು.
ಸೊ
ನಾನು ಅದಕ್ಕೆ ಇಲ್ಲಿ ಸೋಫಾ ಹಾಕಿದ್ರು, ಯಾವ ಸೋಫಾನು ಬೇಡ, ಇದು ಇದ್ರೆ ಸಾಕು ಅಂತ.
ಇಲ್ಲ, ಸೂಪರ್ ಸರ್. ಇದು ಫಿಲ್ಮ್ ಆದ್ಮೇಲೆ ಪ್ರೊಡ್ಯೂಸರ್ಗೆ ವಾಪಸ್ ಕೊಡೋದೇ ಹಿಂಗೆ.
ನಿಮಗೆ ರಾಜು ಅದ ಫಸ್ಟ್ ಕ್ಲಾಸು ಅದೆಲ್ಲ ಅದಕ್ಕೂ ಇದಕ್ಕೂ
ಅದು ಬೇರೆ ತರ ಫೇಮ್ ತಂದು ಕೊಡ್ತು. ಅದು ಜನ ಬೇರೆ ತರ ಕನೆಕ್ಟ್ ಆದ್ವಿ. ಅಂದ್ರೆ ಒಬ್ಬ ಸ್ಟೂಡೆಂಟ್ ಆಗಿ ಆ ಥರ ಕನೆಕ್ಟ್ ಆದೆ. ಈ ಮೂವಿಲಿ ಒಂದು ಎಮೋಷ್ನಲ್ ಆಗಿ ಬೇರೆ ಥರ ರಾಜು ಆಗಿ ಬಂದಿದೆ. ನಾನು ಅಂದ್ರೆ James Bond ಅನ್ನೋದು ಒಂದು ನಾನೊಬ್ಬ ಅಣ್ಣವ್ರ ಫ್ಯಾನ್, ಅಣ್ಣವ್ರ ಮೂವಿ ನೋಡಿಕೊಂಡು ಆ ಇನ್ಸ್ಪಿರೇಷನ್ ಇಂದ ಬೆಳೆದಿರ್ತೀನಿ. ಬಟ್ ಒಂದೊಂದು ಅವನಿಗೆ ಒಂದು ಪೇಯ್ನ್ ಆದ ಒಳಗಡೆ ಅವನಿಗೆ ಅವನೇ James Bond ಆಗ್ತಾನಲ್ಲ ಈ ಮೂವಿಲಿ, ಏನು ಮಾಡ್ತಾನೆ ಅನ್ನೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದು ಡಿಫ್ರೆಂಟ್, ಇದು ಡಿಫ್ರೆಂಟ್. ಅದೊಂಥರ ಜನಗಳಿಗೆ ಇಷ್ಟ ಆಗಿದ್ದೀನಿ. ಇದು ಒಳ್ಳೆ ಬೇರೆ ಥರ ಕನೆಕ್ಟ್ ಆಗ್ತೀನಿ, ಬೇರೆ ಥರ ಕಮರ್ಷಿಯಲ್ ಆಗಿ ಕನೆಕ್ಟ್ ಆಗ್ತೀನಿ ಅಂತ ಅನ್ಕೊಂಡಿದ್ದೀನಿ ಸರ್ James Bond.
ಈಗ ಕಮರ್ಷಿಯಲ್ ಸ್ಪೇಸ್ ಒಳಗಡೆ ಎಂಟರ್ ಆಗಿದೆ.
ಮ್ಯೂಸಿಕ್ ತುಂಬಾ, ಅಂದರೆ ಮ್ಯೂಸಿಕ್ is ತುಂಬ ಪ್ಲಸ್ ಆಗಿದೆ ನಮಗೆ ಈ ಸಿನಿಮಾಗೆ. ಒಂದು ಬ್ಯಾಕ್ ಬೋನ್ ಆಗಿ ಟ್ರಾವೆಲ್ ಮಾಡ್ಕೊಳ್ತಾ ಹೋಗುತ್ತೆ. So in a way every ಒಂದು ಕ್ಲೀನ್ ಪ್ಯಾಕೇಜಿಂಗ್ ಅಂತ ಹೇಳ್ತೀವಲ್ಲ ಸರ್, ಅದ ಒಂದು Manohar Joshi, ನಮ್ಮ ಎಡಿಟರ್ ಅಮಿತ್ ಇರ್ಬೋದು.
ನಮ್ಮ DOP Manohar.
ಸೊ ಎಲ್ಲ ಟೆಕ್ನಿಷಿಯನ್ಸನ್ನು ಕ್ಲೀನ್ ಪ್ಯಾಕೇಜಿಂಗ್ ಮಾಡಿಕೊಟ್ಟು ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದೀವಿ.
And mainly I have to thank my producers
sir ಅವರು
Manjunath and Kiran.
Manju and ನಮ್ಮ Kiran, beautiful Kiran, regular touch every 3 months 4 months.
Touch ಆಗ್ಲಿಲ್ಲ, ಟಚ್ ಮಾಡ್ಬಿಡ್ತಾರೆ ಅವ್ರು.
ಅವರು ಕ್ಯಾನಡಾನಿಂದ ಎಂಟರ್ ಆದ ತಕ್ಷಣನೇ ನಮ್ಗೆ ಒಂದು ಫೋನು, ಹಾಂ sir, how are you sir ಅಂತ. Very nice people, very nice people.
ಎರಡು ಸಾಂಗ್ನು ಅಲ್ಲಿ ಶೂಟ್ ಮಾಡಿದ್ವಿ ಸರ್. ಲಂಡನಲ್ಲಿ ಎರಡು ಸಾಂಗ್ ಶೂಟ್ ಮಾಡಿದ್ವಿ.
ಹೌದು ಹೌದು, ಲಂಡನ್ ಇರೋದು.
because producer London ಆಗಿರೋದ್ರಿಂದ ಸ್ವಲ್ಪ ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ಡ್ ಎಲ್ಲ ಮಾಡಿದ್ರು.
ವೆರಿ ನೈಸ್.
ಎರಡು ಸಾಂಗ್ ಅಲ್ಲಿ ಶೂಟ್ ಮಾಡಿದ್ವಿ.
ಆಮೇಲೆ sir, very passionate about the cinema sir. Especially ಅವ್ರಿಗೆ ಈ ಸಿನಿಮಾನ ಅದು ನಾವು ಹೇಳಿ ಪ್ರೊಜೆಕ್ಷನ್ ಹಾಕಿ ನೋಡಿದ್ಮೇಲೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಖುಷಿಯಾಗಿ ಕೊಟ್ಟಿದೆ ಸಿನಿಮಾನ ಅಂದರೆ, ಅವರು ಏನೇ ಸ್ವಲ್ಪ ಡಿಲೇ ಆಗಿದ್ರು still they are the same thing. ಅಂದರೆ ಅಷ್ಟೇ ಎನರ್ಜಿ, ಅಷ್ಟೇ ಮನಿ ಇನ್ವೆಸ್ಟ್ ಮಾಡಿ ಅದೇ ಜೋಶಲ್ಲಿ ಅದೇ ಸ್ಕೇಲಲ್ಲಿ ಸಿನಿಮಾನ ಪ್ರೊಜೆಕ್ಟ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿದ್ದಾರೆ.
ಅದೇ ಫಸ್ಟ್, ಎಸ್, ಅದೇ ಜೋಶು. Very nice, very nice.
So 100% sir, ನಾನು considering today's situation ಅವರು ಪ್ರೊಡ್ಯೂಸರ್ಸ್ ಆಗಿ ನಿಂತ್ಕೊಳ್ಳೋದು big thing for a cinema.
Hats off to the producers. Correct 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 correct.
ಈಗ ಅಂದರೆ ನಿಮ್ಮ ನಾಲೆಡ್ಜ್ಗೆ ಇದು ಇಲ್ವಾ ಗೊತ್ತಿಲ್ಲ. ಸೊ ಇದು Kannada and Hindi both we are doing.
Oh, very good, very good.
So ಹಿಂದಿಲಿ ಶಾಬಾಸ್ ಖಾನ್ ಅಂತೇಳಿ ಮಾಡಿದ್ರು ಸರ್. ಒಂದು is also an artist.
ಓಹೋ,
ಅವರು ತುಂಬ TV ಇದು ಸಿನಿಮಾ ಎಲ್ಲ ಮಾಡ್ಕೊಂಬಂದಿದ್ದಾರೆ. ಅದಕ್ಕೆ ತುಂಬ ವಾಯ್ಸಸ್ಸು ಏನಂದರೆ ನೀವು ಒಂದು ಸೆಟ್ ಮಾಡಿಬಿಟ್ಟಿದ್ದೀರ ಸ್ಟ್ಯಾಂಡರ್ಡ್ನ, ಆ ಬೇಸ್ ವಾಯ್ಸ್ ಮ್ಯಾಚ್ ಆಗಬೇಕು ಅಂದರೆ ಸುಮ್ಮನೆ ಯಾರಂದ್ರೆ ಯಾರು ಆಗಲ್ಲ. ಅದಕ್ಕೂ ತುಂಬ ಅಲ್ಲಿ ಒಂದು 2-3 ಆಪ್ಷನ್ಗಳೆಲ್ಲ ಬಂತು. ಆಮೇಲೆ ಇವರೊಂದು ವಾಯ್ಸ್ ಕಳಿಸಿದ್ರು. ಅದು ಯೂಶಲಿ ವಾಟ್ಸಪ್ಪಲ್ಲೇ ಲೋ ಕ್ವಾಲಿಟಿ ಬರುತ್ತೆ ಏನೇ ಕಳಿಸಿದ್ರು, ಆ ಲೋ ಕ್ವಾಲಿಟಿನೇ it was sounding good.
ಹೌದು ಹೌದು,
So ಹಂಗಾಗಿ ಅವ್ರನ್ನೇ ಕರೆಸಿ ಮಾಡಿದ್ವಿ.
very nice, very good,
Even he appreciated, ಏ ಕೌನೆ ಡೈರೆಕ್ಟರ್ ಸಾಬ್ ಐಸ ಸೌಂಡ್ ಅವರ ಇದರ ಹಂಗೆ ಅಂತಲೇ. ಸೊ ಅದೊಂದು ಚೆನ್ನಾಗಿ ಬಂದಿದೆ ಸರ್. ಅದು ನಾನು ಆ್ಯಕ್ಚುಲಿ ನಾನೇ ಹೋಗಿದ್ದೆ ಒಂದು 20 days ನಾನೇ ಪರ್ಸ್ನಲಿ ಕೂತು ಕನ್ನಡ ಡಬ್ಬಿಂಗ್ ಮಾಡ್ದಂಗೆ ಅಲ್ಲೂ ಮಾಡಿದ್ವಿ.
very nice, very good,
ಅಂದರೆ ಇದು ಒಂದು ಡೈರೆಕ್ಟ್ ಸಿನಿಮಾ ಅಂತ ಅನಿಸುತ್ತೆ ಸರ್. ಅಂದರೆ ಈಗ Dub ಮಾಡೋದು ಒಂದು ವೇರಿಯೇಷನ್ ಇರುತ್ತಲ್ಲ, ಆ ಥರ ಇಲ್ಲ.
very nice. Correct correct,
so ಅದು ಚೆನ್ನಾಗಿ ಬಂದಿದೆ sir. We are planning in both Hindi and Kannada.
very good, very nice. So pan India star <laughs> All success.
ಇಲ್ಲ ಸರ್, Thank you sir. ಇಲ್ಲ, ಆಕ್ಚುಲಿ ಅದು
ಇಲ್ಲ, ಈಗ ಲಕ್ಕಿಯಾಗಿ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆನೂ.
ಹೌದು ಹೌದು, ಅದೊಂದು ಮುಂಚೆ ತುಂಬಾ ಕಷ್ಟ ಆಯ್ತು.
ನಮ್ಮ ಕನ್ನಡ ಪಿಕ್ಚರ್ಗಳು ಎಲ್ಲ ಚೆನ್ನಾಗಿದೆ. So correct, what you did is plus ಇದು ಯೂನಿವರ್ಸಲ್ ಅಪೀಲ್ ಇರೋ ಕತೆ.
ಹೌದು ಸರ್, ಅದೇ ಒಂಚೂರು.
ಹೌದು ಹೌದು,
ಇಟ್ ಒಂದು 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 ಸ್ಟೇಟ್ಗೋ ಇಲ್ಲ ಒಂದು ನೇಟಿವಿಟಿಗೋ, this is universal.
ನೇಟಿವಿಟಿಗೆಲ್ಲ ಅಲ್ಲ ಅಲ್ಲ, ಹೌದು, ಎಲ್ಲ ಕಡೆಗೂ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಕನೆಕ್ಟ್ ಆಗುತ್ತೆ.
ತುಂಬ ಜನ ಕನೆಕ್ಟ್ ಆಗ್ತಾರೆ. Common audience every day face ಮಾಡೋ ಎಲ್ಲರೂ ಎಲ್ಲೋ ಒಂದು ಕಡೆ ಒಂದು ಒಂದು ಅನ್ಕೊಂಡಿರ್ತಾರೆ ಈ ಬ್ಯಾಂಕ್ನ.
ಬ್ಯಾಂಕಿಗೆ ಹೋಗೋಣ, ಬಾಕ್ಸ್ ಮುಟ್ಟೋಣ.
ಸೊ ಅದು ಆ ಪಾಯಿಂಟ್ ತಗೊಂಡು ನೀವು ಮಾಡಿದ್ದು ವೆರಿ ಇಂಟ್ರೆಸ್ಟಿಂಗ್, ವೆರಿ ಇಂಟ್ರೆಸ್ಟಿಂಗ್.
ಈಗ ನಮಗೆ ಯೂಶಲಿ James Bond ಅಂತಂದರೆ ನಮ್ಮ ಡೆಫಿನೇಷನ್ ಏನಂದರೆ ಒಂಥರ ಹೀರೋ ಥರ. ಒಂದು ಹೀರೋ ಎಂಥ ಟ್ರಬಲ್ ಬಂದ್ರೂ ಅದನ್ನು ಫೇಸ್ ಮಾಡಿ ಒಂದು ಒಂದು ಆ ಮಿಷನ್ ಅಕಂಪ್ಲಿಷ್ ಮಾಡೋವಂಥ ಒಂದು ಕೆಪಾಸಿಟಿ ಇರೋ person we term it as James Bond ಅಂತ.
ಎಸ್,
ನಿಮ್ಮ ರಿಯಲ್ ಲೈಫಲ್ಲಿ ನಿಮಗೆ James Bond ಯಾರು sir? Who is your James Bond?
ನನ್ನ ಲೈಫಲ್ಲಿ ಅದು ಯಾರು ಅಂದರೆ ನಮ್ಮ ತಾಯಿ. ಸೊ ಎಲ್ಲ ಎವ್ರಿ ಸಿಚುವೇಶನ್ ಅವರೇ ನಮಗೆ James Bond, Mrs James Bond ಅವರು.
Yes, super
Real James Bond ನಮ್ಮ ಅಪ್ಪ. ಅವರು ಹಿಂಗೆ ಸುಮ್ಮನೆ ಇರ್ತಾರೆ. ಅಮ್ಮನೇ ಎಲ್ಲ, ನಮ್ಮ ಚಿಕ್ಕ ವಯಸ್ಸಿಂದ ಅಮ್ಮನೇ ಎಲ್ಲ ಕಂಟ್ರೋಲ್ ಮಾಡಿ, ಈಗ ನಾನು ಹಾಡ್ತೀನಿ ಅಂದ್ರೂ ಇಲ್ಲ ಡ್ಯಾನ್ಸ್ ಮಾಡ್ತೀನಿ, ಭರತನಾಟ್ಯ, ಕೂಚಿಪುಡಿ, ಡೈಲಾಗ್ಸು ಚೆನ್ನಾಗಿ ಹೇಳ್ತೀನಿ ಅಂದರೆ all the credit goes to my mother. ಅವರೇ James Bond, lady James Bond.
Super sir, super. Definitely sir, definitely.
ಒಂದು inspiration, mother inspiration.
100% sir. ಅಮ್ಮ
ಗುರು, ಈಗ ಸಾರು ಒಬ್ಬರು ಡೈರೆಕ್ಟ್ರು. ಆ್ಯಕ್ಚುಲಿ ಒಬ್ಬರು ಡೈರೆಕ್ಟ್ರು ಅಂದರೆ ಅದು ಕಮ್ಮಿ. ಆ್ಯಕ್ಚುಲಿ ಒಬ್ಬರು artist, voice over artist, director, writer, ಅಂದರೆ ಮಲ್ಟಿ ಟೆಕ್ನಿಷಿಯನ್ ಇದ್ದಾರೆ. ನಾನೊಬ್ಬ ಡೈರೆಕ್ಟ್ರಾಗಿ ಸಾರಲ್ಲಿರೋ ಡೈರೆಕ್ಟ್ರಿಗೆ ಒಂದು ಕ್ವಶನ್ ಇದೆ. ಅದೇ ಥರ ನೀವೊಬ್ಬರು ಈ ಆ್ಯಕ್ಟ್ರಾಗಿ ಸಾರಲ್ಲಿರೋ ಆ್ಯಕ್ಟ್ರಿಗೆ ಏನೋ ಕ್ವಶನ್ ಇದೆಯಾ
ಇಲ್ಲ, ಅವರಿಂದ ಇನ್ನೂ ನೋಡಿ ನೋಡಿ ನಾನು ಕಲಿಬೇಕು ಅಷ್ಟೇ. ಅವ್ರದ್ದು ಕ್ವಶನ್ ಏನೂ ಇಲ್ಲ. ಅವ್ರ ಜೊತೆ ಇನ್ನೂ ತುಂಬ ಪಿಕ್ಚರ್ಗಳನ್ನ ಮಾಡಬೇಕು, ಎಲ್ಲ ಥರ ರೋಲ್ಗಳು ಮಾಡಬೇಕು ಅಂತ ಒಂದು ಆಸೆ ಇದೆ.
Yes yes yes,
ಸರ್? ನನಗೆ ಡೈರೆಕ್ಟ್ರಾಗಿ ನಿಮ್ಮ ಡೈರೆಕ್ಟ್ರಿಗೆ ಒಂದು ಕ್ವಶನ್ ಇದೆ ಸರ್.
ಕೇಳಿ.
ಸರ್, ಕನ್ಸಿಡರಿಂಗ್ ಟುಡೇಸ್ ಮಾರ್ಕೆಟ್, ಅಂದರೆ ಇಷ್ಟೊಂದು ರಶ್ ಇದೆಯಲ್ಲ, ಅಂದರೆ ಎವ್ರಿ ವೀಕ್ ಏನಿಲ್ಲ ಅಂದ್ರೂ ಒಂದು 6 to 7 films release ಆಗುತ್ತೆ.
ನಾವು ರಿಲೀಸ್ ಆಗ್ತಾ ಇದೆ
Theatre business, satellite business, OTT business, ಒಂದು you know the market.
OTT.
ನೀವು ಹೆಂಗೆ ಕನ್ಸಿಡರ್ ಮಾಡ್ತೀರಾ ಸರ್ ಈ ಮಾರ್ಕೆಟ್ನ? ಅಂದರೆ ಆ್ಯಸ್ ಎ ಡೈರೆಕ್ಟರ್ ಇಷ್ಟು ರಶ್ಶು, ಈ business market, as a director ಹೇಗೆ ನೀವು ಇದನ್ನು?
ಸರ್, ಸಿ, ಈಗ 1950s, 1960s, 1970s, ಹಂಗೆ every 10 years or every change ಆಗ್ತಾನೆ ಇದೆ, ಜನ್ರೇಷನ್ ಟು ಜನ್ರೇಷನ್. ಈಗ AI ಬಂತು, artificial intelligence. So technology is going somewhere. ಆ ಪೇಸ್ಗೆ ನಾವು ಹೋಗಬೇಕು, ನಾವು ಅಡ್ಜಸ್ಟ್ ಆಗಬೇಕು.
Exactly.
So the rush and ಈಗ ಇರೋ ಒಂದು, ಈಗೆಲ್ಲ ದೊಡ್ಡ ದೊಡ್ಡ ಕಂಪನೀಸ್ ಆಗಿರಲಿ, corporates are entering, even small small producers, there is a rush. But ಈ ರಶಲ್ಲಿ ನಾವು ಒಂದು ಮರಿಬಾರ್ದು. ಅದು ಏನಂದರೆ ಅಲ್ಟಿಮೇಟ್ಲಿ ಕಾಂಟೆಂಟೇ hero.
Yes, correct, correct, yes.
Only ಅದು ಕಾಂಟೆಂಟ್ ಇದ್ರೇ ಜನ ನೋಡ್ತಾರೆ.
Content is the real James Bond of any film.
Yes, any film. ಅವ್ರನ್ನ ಆ ಬಂದು ಅವರು ಹಂಗೆ ಕೂತ್ಕೊಂಡಿದ್ಮೇಲೆ ಆ ಪಿಕ್ಚರ್ ಸ್ಟಾರ್ಟ್ ಆದರೆ ಅವ್ರನ್ನ ನಾವು ಹಂಗೆ ಇಳಿಬೇಕು. I mean, correct ಆಗಬೇಕು ಅವರು ನಮ್ಮ ಜೊತೆ. ಸೊ ಅದು ಕಾಂಟೆಂಟಲ್ಲೇ ಹೊಸ ಕಾಂಟೆಂಟ್, because ಈಗ ಪ್ರತಿಯೊಬ್ಬರು there exposed.
ಹೌದು
ಇಂಗ್ಲೀಷ್ ಪಿಕ್ಚರ್ ಹೇಳಿ, ಕೊರಿಯನ್ ಪಿಕ್ಚರ್ ಹೇಳಿ, ಚೈನೀಸು, ಜಪನೀಸು, ಈಗ ಮನೇಲಿ ಕೂತ್ಕೊಂಡು ಹಿಂಗೆ ಆನ್ ಮಾಡಿದ್ರೆ ಎಲ್ಲ ಬರುತ್ತೆ.
ಹೌದು.
So when they are exposed, ಇದಕ್ಕೂ ಮುಂಚೆ ಏನಾದರೂ ಅಲ್ಲಿಂದ ಇಲ್ಲಿಂದ ನಾವು ಏನಾದರೂ ಒಂದು ವೇಳೆ ಇನ್ಸ್ಪಿರೇಷನ್ ಅಂತ ಹೇಳಿ ಏನೋ ತಗೊಂಡ್ರು, ಈಗ ಗೊತ್ತಾಗ್ತಾ ಇದೆ, ಏ ಇದು ಆ ಪಿಕ್ಚರ್ ಟ್ಯೂನು, ಇದು ಚೈನೀಸ್ ಸಾಂಗು, ಇದು ಇಂಗ್ಲೀಷ್ ಸಾಂಗು ಅಂತ ಇದ್ದಾರೆ.
ಎಲ್ಲ ಹೌದು.
ಸೊ ಈಗ ಕೇರ್ಫುಲ್ ಆಗಿ ಕಾಂಟೆಂಟನ್ನು ನಂಬ್ಕೊಂಡು ಹೋದರೆ ಡೆಫಿನೆಟ್ಲಿ ಸಕ್ಸಸ್ ಸಿಗುತ್ತೆ. For example, let us take Kantara, KGF ತಗೊಳ್ಳೋಣ. ಈಗ KGF all whole world release ಆಗಿದೆ. ಬಟ್ ಆವಾಗ ಯಶ್ ಯಾರು ಅಂತ ಬಾಂಬೆಯಲ್ಲಿ ಯಾರಿಗೂ ಗೊತ್ತಿಲ್ಲ, ಪ್ರಶಾಂತ್ ನೀಲ್ ಯಾರು ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಬಟ್ ಕಾಂಟೆಂಟ್ ಇರೋದ್ರಿಂದ it has proved. Kantara time and again prove ಆಗ್ತಾ ಇದೆ.
Exactly sir.
ಈಗ ನಮ್ಮ ಅಣ್ಣ picture, Sai Kumar picture Police Story ತಗೊಳ್ಳಿ, 96ಅಲ್ಲಿ Sai Kumar ಅನ್ನೋ ಆ ಟೈಮಲ್ಲಿ is not a big hero, but ಆ ಪಿಕ್ಚರಲ್ಲಿ ಆ ಕಾಂಟೆಂಟ್ ಇರೋದ್ರಿಂದ ಅದು ಸೂಪರ್ ಹಿಟ್ ಆಗಿದೆ.
Definitely sir.
So new hero, star hero ಅನ್ನೋದು ಆ ದಿನಗಳು ಹೋಯ್ತು ಈಗ.
ನೀವು ಪೊಲೀಸ್ ಸ್ಟೋರಿ ಅಂದಾಗ ನನಗೆ ಎರಡು ವಿಷಯ ಕನೆಕ್ಷನ್ ಇದೆ ಸರ್ ಅದರಲ್ಲಿ. ಒಂದು, ನಮ್ಮ ತಂದೆನೂ ಪೊಲೀಸೇ. ನನಗೆ ಅದನ್ನು ವೈಟ್ ಆ್ಯಂಡ್ ವೈಟ್ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ ನನಗೆ ಅವಾಗ I was
96.
ಅದೇನು ಹೈಸ್ಕೂಲ್ ನಾನು, I guess seventh or eighth I guess. Saturday white and white half day ಮುಗಿಸ್ಕೊಂಡು ಮ್ಯಾಟ್ನಿಗೆ direct from school to the theatre. ಆವಾಗ ಗಾಂಧಿ ಕ್ಲಾಸಲ್ಲಿ ಸೆಕೆಂಡ್ ರೋಲಿ ಇನ್ನು ನಿಂಗೆ ಪೊಲೀಸ್ ಸ್ಟೋರಿ ಹಿಂಗೆ ನೋಡಿದ್ದು ನಾನು, ಹಿಂಗಿತ್ತು ಸ್ಕ್ರೀನು. ಟೂ ಫ್ಯಾಕ್ಟರ್ಸ್ ನೋಡಿದ್ದು.
ಎಸ್,
ನಮ್ಮ ಪೇರೆಂಟ್ಸು ಕೂಡ ಮೂವಿ ಬಫೆ, ಅಂದರೆ ಫ್ರೀಕ್ವೆಂಟಾಗಿ ಮೂವೀಸ್ ನೋಡ್ತಾ ಇದ್ವಿ. ಒಂದು ಪೊಲೀಸ್ ಸ್ಟೋರಿ ಅಂತ ಇತ್ತಲ್ಲ, ನಮ್ಮ ತಂದೆನೇ ಪೊಲೀಸ್ ಅಲ್ಲ, ಅದೊಂದು ಕನೆಕ್ಷನ್ ಇತ್ತು.
ಸೊ ಕನೆಕ್ಷನ್ ಇರುತ್ತೆ.
ಸೊ ಆ ಥರ Sai Kumar ಸರ್ ಅಂದರೆ ನನಗೆ ಅದೊಂದು connection, police story.
Very nice. So December 27th ಅಲ್ವಾ
December
ಹಾಂ sir.
sir?
27th, sir.
Sir, ನಿಮ್ಮ
Very nice. So Christmas and New Year bonanza, Raju James Bond.
ಹೌದು ಹೌದು ಸರ್. ಸೊ ನಿಮ್ಮ ಈ ಒಂದು ಮ್ಯಾಜಿಕಲ್ ವಾಯ್ಸಲ್ಲಿ ನಮ್ಮ ಆಡಿಯನ್ಸ್ಗೆ ನಮ್ಮ cinema title and release date ಒಂದು ಅನೌನ್ಸ್ ಮಾಡಿಬಿಡಿ ಸರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರವಿಶಂಕರ್. ನಮ್ಮ picture Raju James Bond, Karma Brothers production and directed by my dear friend Deepak and
ಹ್ಞೂ. Madhuvanahalli.
Sorry.
Madhavanahalli, and my buddy Guru, Gurunandan, and very nice person. And at the same time ಪಿಕ್ಚರಲ್ಲಿ content ಚೆನ್ನಾಗಿದೆ, ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ನಿಮ್ಮ ಆಶೀರ್ವಾದ ಸದಾ ಇರಲಿ. ಥಿಯೇಟ್ರಿಗೆ ಬನ್ನಿ, ಆವತ್ತು ಫಸ್ಟ್ ಡೇ ಥಿಯೇಟ್ರಲ್ಲಿ ನಾನು ಇರ್ತೀನಿ ಇವರೆಲ್ಲರ ಜೊತೆ.
Super sir, super. ಆಮೇಲೆ ಪ್ರೀ ರಿಲೀಸ್ ಇವೆಂಟ್ ಪ್ಲಾನ್ ಮಾಡ್ತಾ ಇದ್ದೀವಿ.
ಮಾಡಿ,
ಸೊ ಡೇಟ್ ಬ್ಲಾಕ್ ಆಗ್ತಿದ್ದಂಗೆ ನಾನು ಹೇಳ್ತೀನಿ ದಯವಿಟ್ಟು.
ನನಗೆ ಹೇಳ್ಬಿಡಿ. 100%, 100%.
ಖಂಡಿತ. ಸೊ ಖಂಡಿತ ಸರ್. ಆಮೇಲೆ ನಾನು ಎಲ್ಲರಿಗೂ ಹೇಳ್ಬೇಕಾಗಿರೋದು ಏನಂದರೆ, ಸಾರು ಒಂದು ಸ್ಟಾರ್ ಆ್ಯಕ್ಟರ್, ಅದ್ರಲ್ಲಿ ಏನು ಸೆಕೆಂಡ್ ಥಾಟೇ ಇಲ್ಲ. ಸೊ ನಾನು ಫಸ್ಟ್ ಟೈಮ್ ಒಂದು ಮಾಸ್ ಸ್ಕೇಲಲ್ಲಿ ಸಿನಿಮಾ ಮಾಡಿದ್ದು, ಬಟ್ ಸಾರ್ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡಿದ್ದು. ಬಟ್ ನನಗೆ ಒಂದು ಕಂಫರ್ಟ್ ಝೋನ್ ಮಾಡಿಕೊಟ್ಟಿದ್ರು ಸರ್. ಯಾವುದೇ ಥರ ನನಗೆ ಒಂದು ಸೆಟ್ಟಲ್ಲಿ ಡಿಸ್ಕಂಫರ್ಟ್ ಆಗಲಿ, ಭಯ ಆಗಲಿ, ಆ ಥರದ್ದೇನೂ ಇರಲಿಲ್ಲ. ಅಷ್ಟು is out ಆಗಿ ನನ್ನ ಸಾರ್ ಜೊತೆ ವರ್ಕ್ ಮಾಡಿದೆ. Even this interview sir, ಅದೇ is out, ಅದೇ ಒಂದು ಚಿಟ್ ಚಾಟ್ ಕ್ಯಾಂಡಿಡೇಟ್ ಥರನೇ ಇತ್ತು.
Yes sir,
So that's your personality. So very so nice of you.
thank you, thank you, thank you. I should thank you, I should thank you, I should thank Guru.
Sir, pleasure. And sir, one final.
Yes,
Actually usually film makers ಯಾವುದೇ ಡೈಲಾಗ್ನಾಗಲಿ ಅಥವಾ ಒಂದು ಕೀ ಇದನ್ನಾಗಲಿ ಬಿಟ್ಕೊಡಲ್ಲ ಪಬ್ಲಿಕ್ಕಿಗೆ ರಿಲೀಸ್ ಆಗೋ ತನಕ. ಬಟ್ ನನಗೇನೆ ಒಬ್ಬ ಆಡಿಯನ್ಸ್ ಆಗಿ out of excitement I am asking, ನಿಮ್ಮದು ಒಂದು ಇಂಟ್ರೊಡಕ್ಷನ್ದು ಡೈಲಾಗ್ ಇದೆಯಲ್ಲ ಸರ್, ಅಂದರೆ ಈ ಗುರುಗೆ ಒಂದು ಕೌಂಟ್ರ್ ಕೊಡ್ತೀರಲ್ಲ, ಬಟ್ ಆ ಶ್ಲೋಕ ಬೇಡ ಸರ್, ಶ್ಲೋಕದ ಒಂದು ಡೆಫಿನೇಷನ್ ಹೇಳ್ತೀರಲ್ಲ, ಅದೊಂದು ಅದೊಂದು ಹೇಳ್ಬಿಡಿ ಸರ್ ನಿಮ್ಮ ಸ್ಟೈಲ್.
ಹೌದು, ಎಸ್, ಹೌದು. ನಾನೇ ಈ ಜಗದ ತಂದೆ ತಾಯಿ, ನಾನೇ ಜ್ಞಾನ, ನಾನೇ ಓಂಕಾರ, ನಾನೇ ಪರಿಶುದ್ಧ, ಸಾಮ ಯಜುರ್ ವೇದ ಭೂತಯ್ಯ. ಸಾಕಾ ಇಂಟ್ರಡಕ್ಷನ್? ಇಲ್ಲ, ಡೈಲಾಗ್ ಬರ್ದಿದ್ದವರೇ, ಮಾಡಿಸಿದ್ದು ಅವರೇ.
ಆ ವಾಯ್ಸ್ ಕೇಳಕ್ಕೆ
ಹೌದು, super super sir, super sir, super performance.
Thank you, thank you.
ನಮ್ಮ ಈ ಡೈಲಾಗ್ನ ಬರೆದಿದ್ದ ಜಗದೀಶ್ ನಡನ,
Jagadish, Jagadish, Jagadish,
ನಾನು ಅವರು ಕೊಲಾಬ್ರೇಷನ್ ಬರ್ದ್ವಿ. And it was his input, ಇದನ್ನ ಶ್ಲೋಕ ಥರದಲ್ಲಿ ಇದನ್ನು ಪ್ರೆಸೆಂಟ್ ಮಾಡೋಣ ಅಂತ.
very nice. ಇಲ್ಲ, ಆ ಸೀನ್ ಕೂಡ ಸರ್ ಫಸ್ಟ್ ಡೇ ಮಾಡಿದ್ದದು.
ಹೌದು ಹೌದು,
ಹೇಳ್ಬೋದಾ? ಲಾರಿ ಲಾರಿ ಅಷ್ಟೇ ಅಷ್ಟೇ, ಸಾಕು. ಲಾರಿವರೆಗೂ ಬಂದು ನೋಡಿ ಗೊತ್ತಾಗುತ್ತೆ.
ಲಾರಿ.
ಆ್ಯಕ್ಚುಲಿ ಇದರಲ್ಲಿ ಏನಿದೆ ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂದರೆ ಇದು ನಂದು, ಓಕೆ, ನೋಡಿದ್ರು ಇದು ನಂದೇ, ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ, ನೀವೆಲ್ಲ ಥಿಯೇಟ್ರಿಗೆ ಬಂದರೆ ಡೆಫಿನೆಟ್ ಆಗಿ ಒಂದು I can promise 2.5 hours non stop riot ಅಲ್ವಾ?
ಹೌದು sir.
And edge of the ಸೀಟಲ್ಲಿ ಕೂತ್ಕೋತೀರಾ ಕೆಲವು ಸೀನ್ಗಳಿಗೆ. ಸೆಕೆಂಡ್ ಹಾಫ್ ಎಲ್ಲ ಒಂದು ಪೇಸಲ್ಲಿ ಓಡ್ತಾ ಇರುತ್ತೆ.
ಆ ಕ್ಯಾಟ್ ಅಂಡ್ ಮೌಸ್ ಒಂದು ಪೇಸ್ ಇದೆಯಲ್ಲ, ಸೂಪರ್ ಆಗಿದೆ
Yes, yes. And I wish my buddy friend Guru all the best.
Thank you, thank you so much.
And
sir.
Thank you so much for coming sir.
Deepak, congratulations, wishing you all success.
Thank you, thank you, thank you so much,
December 27th.
Thank you so much for coming sir. Thank you so much
thank you, thank you so much.
Yes sir,
for coming. ಇದು ನಮ್ದು ಕಾಂಬಿನೇಷನ್ ಏನು ಅಂತ ಥಿಯೇಟ್ರಲ್ಲಿ ನೋಡೋಣ.
yes.
Thank you.